ಎಲ್ಲರಿಗೂ ನಮಸ್ಕಾರ. Maitri's Cooking and Creationsಗೆ ಸ್ವಾಗತ. ಇವತ್ತು ಕೂಡ ನಮ್ಮದು ವಿಶ್ವ ಹವ್ಯಕ ಸಮ್ಮೇಳನದ ತಯಾರಿ ನಡೀತಾ ಇದೆ. ಬೇರೆ ಬ್ಯಾಚ್ ಜೊತೆಗೆ ನಾವು ತಯಾರಿ ಮಾಡ್ತಾ ಇದ್ದೀವಿ. ನಾವೆಲ್ಲ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಈ ತಯಾರಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಾವು ಯಾರ ಮನೆಯಲ್ಲಿ ಸೇರಿದ್ದೀವಿ ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ ಬನ್ನಿ. ನೋಡಿ, ಎಷ್ಟೊಂದು ಖುಷಿಯಿಂದ ನಾವೆಲ್ಲ ತಯಾರಿ ಮಾಡ್ತಾ ಇದ್ದೀವಿ ಅಂತ ನೀವು ನೋಡಬಹುದು. ಇವರು ವೀಣಕ್ಕ ಅಂತ. ವೀಣಕ್ಕ ಅಂದರೆ ಇವರು ನಮ್ಮ ಹಾಡಿನ ಸಾಹಿತ್ಯವನ್ನು ಬರೆದವರು. ಹಾಗೆ ಪಕ್ಕದಲ್ಲಿರುವವರು ವಿಜಯಕ್ಕ. ಇವತ್ತು ವಿಜಯಕ್ಕ ಅವ್ರ ಮನೆಯಲ್ಲೇ ನಾವು ಸೇರಿದ್ದು. ನಮಗೆ ಯಾವುದನ್ನು ಮಾಡ್ತಾ ಇದ್ದೀವೋ ನಾವು ಅದನ್ನು ನಮಗೆ ಇವರೇ ಕಲಿಸ್ತಾ ಇದ್ದಾರೆ.
ಉಪ್ಪಿನಕಾಯ
ಸ್ವಲ್ಪ ಸ್ವಲ್ಪ ಹಾಕು, ಸ್ವಲ್ಪ ಸ್ವಲ್ಪ ಹಾಕು ಮಾವಿನಕಾಯಿ ಗೊಜ್ಜಡ.
ಇದ್ದೋಳು ವಿಜಯಕ್ಕ ಐಟಮು ವಾಂಗಿಬಾತ್ ಮಾಡಿದ್ದು ಅಂದ ವಿಜಯಕ್ಕ.
ವಾಂಗಿ ಬಾತು, ಹಲ್ಸನ್ ಕಡುಬು,
ಹಲಸಿನ ಕಡುಬು ಮಾಡಿದ್ದು, ಕಡೆಗೆ ಅಂತೂ ತಂಬಳಿ ಮಾಡಿದ್ದು, ಎಂತ ತಂಬಳಿ, ಎಲ್ಲರಿಗೆ ತಂಬಳಿ.
ಎಲ್ಲರಿಗೆ ತಂಬಳಿ, ಬಾಳೆಕಾಯಿ ಪೋಳಜ,
ಹಲಸಿನ ಕಡುಬಿದ್ದು, ಬಾಳೆಕಾಯಿ ಪೋಳ್, ಬಾಳೆಹಣ್ಣು ಕಡುಬ ಇದು.
ಇದು ಬಾಳೆಹಣ್ಣು ಕಡುಬು, ಮಾವಿನಕಾಯಿ ಅಪ್ಪೆ ಹುಳಿ, ಅದು ಅದು ತಂಬಳಿ, ಇದ್ರ ತಂಬಳಿ, ಅದು ಅರ್ಚನನ್ ತಂಬಳಿ, ಕುಡಿಯೋ ಸಾರಿದ್ದು, ಹುಳಿ ಇದ್ದು, ಕುಂಬಳಕಾಯಿ ಹುಳಿ ಇದ್ದು.
ಹಾಂ, ಎಲ್ಲ ಹವ್ಯಕ ಸ್ಪೆಷಲ್. ಮೆಣಸಿನ್ಕಾಯಿ ತಂಬಳಿನಾ? ಕುಡಿಯಸ. ಓ, ಸ್ಪೆಷಲ್ ಇದು ಹವ್ಯಕ ಸ್ಪೆಷಲ್. ಎಲ್ಲ ಅಡುಗೆನೂ ಇದ್ದು ಇವತ್ತು.
ಬಡ್ಸು ಬಡ್ಸು ಒಂದೊಂದು ಬಡ್ಸು.
ಹ್ಮ್ ಹ್ಮ್
ನಾನು ಮೈತ್ರಿ, ನಾನು ಸೇರ್ಪದ ದೀಪ ತಕಬನ್ನಿ.
ತಡಿಯ, ಎಂಟು ಕಡುಬು ತಗಬತ್ತಿ.
ಹಾ, ಮಿತಿ ಅಕ್ಕ ತಗೊಂಡ್ ಬಂಜು.
ತುಪ್ಪದ ದೀಪ.
ಅನ್ನ ದಿನ ಊಟ ಮಾಡ್ತೀವಲ್ಲ, ಹಂಗಾಗಿ ಅನ್ನ ಕಡೆನ.
ವೀಣಕಾಯಿ ತಗೊಂಬಂದಿದ್ದು ಅಲ್ಲನೆ ಕುಡಿಯೋ ಸಾರು.
ಹೌದು.
ಅದೇ ಮುರುಗಲ್ ಸಿಪ್ಪೆ ಇದು.
ನಮ್ಮ ಅಕ್ಕ ಹಂಗೆ ಅಪ್ಪಿಯಕ್ಕೂ
ಮಿತಿ ಅಕ್ಕ ಮೇಲೆ ಕೂತ್ಕೊ ನೀನು.
ಅಲ್ಲೇ ಇಲ್ಲಪ್ಪ ನಾ ಕೇಳ್ಕೊತ್ಕೋಬೇಕು.
ಮಾಡು.
ಹಾ, ಕೊಡ್ಲಾ ಕೊಡ್ಲಾ?
ಇನ್ನು ಎರಡು ಲೋಟ ಬೇಕು, ಕಡೆಗೆ ಅಲ್ಲ, ಹೌದಲ್ಲ, ಇಬ್ಬರು ಬೇಕಾದ್ರೆ ಒಂದ್ಸಲ ಎಲ್ಲ ಕೂತ್ಕೊಳ್ಳಿ.
ಎರಡು ಎರಡು.
ಅಲ್ಲಿ ವಾಂಗಿಬಾತ್ ಹಾಕತ್ತುನಾ?
ನಿಂಗೆ ಹೋಳಿಗೆ ಇಷ್ಟನಾ?
ಹಾಕತ್ತಲ್ಲ ಚಿನ್ನಿ ಹಾಕತ್ತು, ಹಾಕತ್ತು. ನೀ ಕೂತ್ಕೊ ಚಿನ್ನು, ನೀ ಕೂತ್ಕೊ, ನಿಂಗೆ ಹೋಗಲ್ಲ. ತಂಬಳಿ ಹಾಕೊಂಡ್ರೆ ಮೊದ್ಲು ತಂಬಳಿ ಹಾಕಲ್ಲ.
ನಿಂಗೆ ಕಡೆಗ.
ಮೊದ್ಲು ತಂಬಳಿ ತಂಬಳಿ ಹಾಕ್ತಿ, ತಂಬಳಿ ತಂಬಳಿ ಯಾರಿಗೆ
ಮಾವಿನಕಾಯಿ ಅಪ್ಪೆ ಹುಳಿ ಇದ್ದು.
ಸ್ಟೈಲ್ ಮಾಡೋ, ನಂಗಳು ಸ್ಟೈಲ್ ಮಾಡೋ ಎಲ್ಲ ನಮ್ಮ
ತಗೋ ಅನ್ನ. ಅನ್ನ ಎಲ್ಲರಿಗೂ ಹಾಕಿದ್ಯೋ?
ಅಲ್ಲ, ಈಗ ಒಂದ್ಸಲ ಆತು, ಇರ್ಲಿ ಕಡೆಗೆ.
ಅನ್ನ ಎಲ್ಲರೂ ಹಾಕಿ ಸರಿಯಾಗಿ ರಾಶಿ ಅನ್ನ ಮಾಡಿದ್ದಿ.
ಹಾ, ಕಡೆಗೆ ಹಾಕ. ನೀ ಕೂತ್ಕೊ ವಿಜಯಕ್ಕ, ನೀನು ಚಲೋ ಆಯ್ತು ತೋರ್ಸ ಹಾಕೋದಲ್ಲ.
ದೀಪ ನಿಮ್ಮ ಮನೆ ದೇವ್ರಿಗೆ.
ವಿಜಯಕ್ಕನ ಹೆಸರಲ್ಲಿ ಚಲೋ ಆಗತ್ತಾರು, ಚಲೋ ಅದು ಹೇಳು.
ಎಲ್ಲದೂ ಚಲೋ ಜೋಳಿ. ಹಾ, ಹೌದು. ಏ ಇಲ್ಲ ಇಲ್ಲ, ವಿಜಯಕ್ಕನಿ ಗ್ರಂಥ ಹೇಳ. ವಿಜಯಕ್ಕ ಇವತ್ತು ವಿಜಯಕ್ಕನಿ ಗ್ರಂಥ.
ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಇಷ್ಟಾಂ ದೇಹಿ ಚ ಪಾರ್ವತಿ ಮಾತಾ ಚ ಪಾರ್ವತಿ ದೇವಿ
ಇದು ನೋಡಿ ಭಕ್ತಿ ಸುಧಾ ಅಂತ ವೀಣಕ್ಕವರು ಬರೆದಂಥ ಪುಸ್ತಕ. ವೀಣಾಜಿ ಹೆಗಡೆ ಹಸರುಗೋಡ್ ಅಂತ ಇವರು ಇವರು ಬರೆದಂಥ ಪುಸ್ತಕ. ನಾನು ಮೊದಲೇ ನಮ್ಮ ಹಾಡಿನ ಸಾಹಿತ್ಯವನ್ನು ಕೂಡ ಇವರೇ ಬರೆದ್ರು ಅಂತ ಹೇಳಿದೆ ಅಲ್ವಾ. ಇದರಲ್ಲಿ ಸಾಂಪ್ರದಾಯಿಕ ಹಾಡು ಅಂದರೆ ಬೇರೆ ಬೇರೆ ಪೂಜಾ ವ್ರತಗಳಲ್ಲಿ ಹೇಳುವಂತಹ ಹಾಡಿನ ಎಲ್ಲ ಮಾಹಿತಿನೂ ಇದೆ, ಎಲ್ಲ ಹಾಡುಗಳೂ ಇದೆ. ಇವರು ತುಂಬಾ ಹಾಡುಗಳನ್ನು ಬರೆದಿದ್ದಾರೆ.
ಶ್ರೀಮತಿ ವೀಣಾಜಿ ಹೆಗ್ಡೆ ಇವರೇ ಹೆಸರುಗೋಡ್ನವರು, ಇವರು ಬರೆದಿದ್ದು. ಇದರಲ್ಲಿ ಒಳ್ಳೊಳ್ಳೆ ಭಕ್ತಿಯ ಗೀತೆ ಹಾಡುಗಳಿದ್ದು, ಅದರಲ್ಲಿ ಒಂದು ಹಾಡು ಹೇಳ್ತೇನೆ ನಾನು. ಇದು ದುರ್ಗಾರಾಗದ್ದು, ಶಾರದಾ ಸ್ತುತಿ, ನಮಿಸುವೆ ಶಾರದೆ ಹೇಳಿ. ನಮಿಸುವೆ ಶಾರದೆ ಶ್ರೀವರದಾಯಿನಿ, ವೀಣಾಪಾಣಿನಿ ವಿದ್ಯಾದಾಯಿನಿ, ನಮಿಸುವೆ ಶಾರದೆ ಶ್ರೀವರದಾಯಿನಿ. ಶಾಂತ ಸ್ವರೂಪಿಣಿ ಬುದ್ಧಿ ಪ್ರಚೋದಿನಿ, ಶಾಂತ ಸ್ವರೂಪಿಣಿ ಬುದ್ಧಿ ಪ್ರಚೋದಿನಿ, ಮಂಗಲರೂಪಿಣಿ ಸಿದ್ಧಿ ಪ್ರದಾಯಿನಿ, ಮಂಗಲರೂಪಿಣಿ ಸಿದ್ಧಿ ಪ್ರದಾಯಿನಿ, ನಮಿಸುವೆ ಶಾರದೆ ಶ್ರೀವರದಾಯಿನಿ, ನಮಿಸುವೆ ಶಾರದೆ ಶ್ರೀವರದಾಯಿನಿ, ವೀಣಾಪಾಣಿನಿ ವಿದ್ಯಾದಾಯಿನಿ, ನಮಿಸುವೆ ಶಾರದೆ ಶ್ರೀವರದಾಯಿನಿ.
ನಾವೆಲ್ಲ ಯಾವ ರೀತಿಯಾದಂತಹ ತಯಾರಿಯನ್ನು ಮಾಡ್ತಾ ಇದ್ವಿ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಅಂತ ನೀವೆಲ್ಲ ನೋಡಿದ್ರಿ ಅಲ್ವಾ. ನೀವು ಕೂಡ ಈ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬನ್ನಿ, ತುಂಬ ಚೆನ್ನಾಗಿ ಕಾರ್ಯಕ್ರಮಗಳೆಲ್ಲ ಇರುತ್ತೆ. ಬೆಳಗಿಂದ ರಾತ್ರಿಯ ತನಕನೂ ತುಂಬ ತುಂಬ ಕಾರ್ಯಕ್ರಮಗಳು ಇರುತ್ತೆ. ಅದಕ್ಕೋಸ್ಕರ ಆವಾಗ ಎಲ್ಲರೂ ಬನ್ನಿ, ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ ಅಂತ ನಾವೆಲ್ಲರೂ ನಿಮಗೆ ಆಮಂತ್ರಣವನ್ನು ಕೊಡ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಇನ್ನು ಮುಂದೂ ಕೂಡ ನಾವು ಯಾವ್ಯಾವ ರೀತಿಯಂಥ ತಯಾರಿಯನ್ನು ಮಾಡ್ತೀವಿ ಅನ್ನೋದನ್ನು ಕೂಡ ನಿಮಗೆ ನನ್ನ ವಿಡಿಯೋದ ಮೂಲಕ ನಾನು ತೋರಿಸ್ತೀನಿ. ಹಾಗೆ ನಾವೆಲ್ಲರೂ ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ಸಿಗೋಣ. Bye bye friends.